I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಅಂಬೇಡ್ಕರ್ ಓದಿನ ಮುಂದಿನ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವತ್ತಿನ ಈ ಓದಿನಲ್ಲಿ ಆತ್ಮದಲ್ಲಿ ನಂಬಿಕೆ ಇಡುವುದು ಧರ್ಮವಲ್ಲ ಎಂಬ ಬುದ್ಧ ಚಿಂತನೆಯನ್ನ ಓದಲಿಕ್ಕಿದೆ. ಆತ್ಮವನ್ನು ಆಧರಿಸಿದ ಧರ್ಮ ಊಹೆಯ ಮೇಲೆ ನಿಂತಿರುವ ಧರ್ಮವಾಗಿದೆ ಎಂದು ಬುದ್ಧ ಹೇಳಿದ್ದಾನೆ. ಆತ್ಮವನ್ನು ಯಾರೂ ನೋಡಿಲ್ಲ ಅಥವಾ ಅದರ ಜೊತೆ ಸಂಭಾಷಿಸಿಲ್ಲ. ಆತ್ಮ ಅಜ್ಞಾತ ಮತ್ತು ಅಗೋಚರ. ಅಸ್ತಿತ್ವದಲ್ಲಿರುವ ವಸ್ತುವೆಂದರೆ ಆತ್ಮವಲ್ಲ, ಅದು ಮನಸ್ಸು. ಮನಸ್ಸು ಆತ್ಮದಿಂದ ಭಿನ್ನವಾಗಿದೆ. ಆತ್ಮದಲ್ಲಿ ನಂಬಿಕೆ ಇಡುವುದು ಲಾಭಕರವಲ್ಲ. ಆತ್ಮವನ್ನು ಅವಲಂಬಿಸಿದ ಧರ್ಮ ಸ್ವೀಕಾರಯೋಗ್ಯವಲ್ಲ. ಅದು ಮೌಢ್ಯವನ್ನು ಸೃಷ್ಟಿಸುವುದರಲ್ಲೇ ಕೊನೆಯಾಗುತ್ತದೆ. ಬುದ್ಧ ಆ ಪ್ರಶ್ನೆಯನ್ನು ಅಲ್ಲಿಗೆ ಬಿಡಲಿಲ್ಲ. ಅದರ ಎಲ್ಲಾ ಮುಖಗಳನ್ನು ಆತ ಚರ್ಚಿಸಿದ್ದಾನೆ. ದೇಹದ ಅಸ್ತಿತ್ವದಲ್ಲಿ ನಂಬಿಕೆ ಎಷ್ಟು ಸಾಮಾನ್ಯವೋ ಆತ್ಮದ ಅಸ್ತಿತ್ವದ ನಂಬಿಕೆಯು ಅಷ್ಟೇ ಸಾಮಾನ್ಯ. ಆತ್ಮದ ಅಸ್ತಿತ್ವದ ನಂಬಿಕೆ ಕೂಡ ಬ್ರಾಹ್ಮಣೀಯ ಧರ್ಮದ ಒಂದು ಅಂಗವಾಗಿದೆ. ಬ್ರಾಹ್ಮಣ ಧರ್ಮದಲ್ಲಿ ಜೀವವನ್ನು ಆತ್ಮ ಅಥವಾ ಆತ್ಮನ್ ಎಂದು ಕರೆಯಲಾಗಿದೆ. ಬ್ರಾಹ್ಮಣೀಯ ಧರ್ಮದಲ್ಲಿ ಶರೀರಕ್ಕಿಂತ ಪ್ರತ್ಯೇಕವಾಗಿ ನೆಲೆಸಿರುವ, ಆದರೆ ಜೀವಿಯ ಹುಟ್ಟಿನಿಂದಲೂ ಇದು ಅವನ ದೇಹದ ಒಳಗೆ ನಿರಂತರವಾಗಿ ಇರುವ ಜೀವವಸ್ತುವನ್ನು ಆತ್ಮ ಎಂದು ಹೆಸರಿಸಲಾಗಿದೆ. ಆತ್ಮದ ನಂಬಿಕೆ ಎಂದರೆ ಅದಕ್ಕೆ ಸಂಬಂಧಿಸಿದ ಇನ್ನಿತರ ನಂಬಿಕೆಗಳನ್ನು ಒಳಗೊಳ್ಳುತ್ತದೆ. ಆತ್ಮದ ನಂಬಿಕೆ ಎಂದರೆ ಅದಕ್ಕೆ ಸಂಬಂಧಿಸಿದ ಇನ್ನಿತರ ನಂಬಿಕೆಗಳನ್ನು ಒಳಗೊಳ್ಳುತ್ತದೆ. ದೇಹ ಸತ್ತಾಗ ಆತ್ಮ ಸಾಯುವುದಿಲ್ಲ. ಇನ್ನೊಂದು ದೇಹ ಅಸ್ತಿತ್ವಕ್ಕೆ ಬಂದಾಗ ಅದರಲ್ಲಿ ಅದು ಜನ್ಮ ತಳೆಯುತ್ತದೆ. ಆತ್ಮಕ್ಕೆ ದೇಹ ಬಾಹ್ಯ ಕವಚವಾಗಿದೆ. ಬುದ್ಧ ಆತ್ಮದಲ್ಲಿ ನಂಬಿಕೆ ಇಟ್ಟಿದ್ದಾನೆ? ಇಲ್ಲ, ನಂಬಿಕೆ ಇಟ್ಟಿರಲಿಲ್ಲ. ಅವನ ಸಿದ್ಧಾಂತವನ್ನ ಅನ್ ಅತ್ತ, ಅನಾತ್ಮವಾದ ಎಂದು ಕರೆಯಲಾಗಿದೆ.
ನಿರ್ದೇಹಿಯಾದ ಆತ್ಮದ ಬಗ್ಗೆ ನಾನಾ ಪ್ರಶ್ನೆಗಳು ಉದ್ಭವಿಸುತ್ತವೆ. ಆತ್ಮ ಎಂದರೆ ಏನು? ಅದು ಎಲ್ಲಿಂದ ಬಂತು? ದೇಹ ಅವಸಾನವಾದಾಗ ಅದು ಏನಾಗುತ್ತದೆ? ಎಲ್ಲಿಗೆ ಹೋಗುತ್ತದೆ? ಇಹದ ನಂತರ ಅದು ಯಾವ ರೂಪ ತಳೆಯುತ್ತದೆ? ಆ ರೂಪದಲ್ಲಿ ಎಷ್ಟು ಕಾಲ ಉಳಿಯುತ್ತದೆ? ಆತ್ಮ ಸಿದ್ಧಾಂತದ ಪ್ರತಿಪಾದಕರೊಂದಿಗೆ ಬುದ್ಧ ಈ ಪ್ರಶ್ನೆಗಳನ್ನು ಚರ್ಚಿಸಲು ಪ್ರಯತ್ನಿಸಿದ್ದಾನೆ. ಸಾಮಾನ್ಯವಾದ ಪಾಟಿ ಸವಾಲಿನ ಕ್ರಮದಲ್ಲಿ ಆತ್ಮದ ಬಗೆಗಿನ ವಿಚಾರ ಎಷ್ಟು ಅಸ್ಪಷ್ಟ ಎಂಬುದನ್ನು ತೋರಿಸಲು ಆತ ಮೊದಲಿಗೆ ಪ್ರಯತ್ನಿಸಿದ್ದಾನೆ. ಆತ್ಮದ ಅಸ್ತಿತ್ವದಲ್ಲಿ ನಂಬಿಕೆ ಉಳ್ಳವರನ್ನು ಆತ ಆತ್ಮದ ಆಕಾರ ಮತ್ತು ಗಾತ್ರ ಹೇಗಿದೆ ಎಂದು ಪ್ರಶ್ನಿಸಿದ್ದಾನೆ. ಆತ್ಮಕ್ಕೆ ಸಂಬಂಧಿಸಿದ ವಿಷಯಗಳು ಅಪಾರವಾಗಿದೆ ಎಂದು ಆನಂದನಿಗೆ ಆತ ಹೇಳಿದ್ದಾನೆ. ನನ್ನ ಆತ್ಮಕ್ಕೆ ರೂಪವಿದೆ, ಅದು ಸೂಕ್ಷ್ಮವಿದೆ ಎಂದು ಕೆಲವರು ಹೇಳುತ್ತಾರೆ. ಇನ್ನು ಕೆಲವರು ಆತ್ಮಕ್ಕೆ ರೂಪವಿದೆ, ಅದು ಅನಂತ ಮತ್ತು ಸೂಕ್ಷ್ಮ ಎನ್ನುತ್ತಾರೆ. ಮತ್ತೆ ಕೆಲವರು ಅದು ನಿರಾಕಾರ ಮತ್ತು ಅಪಾರ ಎನ್ನುತ್ತಾರೆ. ಆನಂದ ಹೀಗೆ ಆತ್ಮದ ಬಗ್ಗೆ ನಾನಾ ವಿಧಗಳಲ್ಲಿ ಉದ್ಘೋಷಿಸಿದ್ದಾರೆ. ಆತ್ಮದ ಬಗ್ಗೆ ನಂಬಿಕೆ ಇರುವವರು ಆತ್ಮವನ್ನು ಹೇಗೆ ಕಲ್ಪಿಸಿಕೊಂಡಿದ್ದಾರೆ ಎಂದು ಬುದ್ಧ ಎತ್ತಿದ ಇನ್ನೊಂದು ಪ್ರಶ್ನೆಯಾಗಿದೆ. ನನ್ನ ಆತ್ಮ ಭಾವಿಸುತ್ತಿದೆ ಎಂದು ಕೆಲವರು ಹೇಳುತ್ತಾರೆ. ಇಲ್ಲ, ನನ್ನ ಆತ್ಮ ಭಾವಿಸುತ್ತಿಲ್ಲ, ನನ್ನ ಆತ್ಮ ಇಂದ್ರಿಯಗ್ರಾಹ್ಯವಲ್ಲ ಎಂದು ಇತರರು ಹೇಳುತ್ತಾರೆ. ನನ್ನ ಆತ್ಮವು ಭಾವನೆಯೂ ಅಲ್ಲ, ಇಂದ್ರಿಯಗ್ರಾಹ್ಯವೂ ಅಲ್ಲ ಎನ್ನಲಾಗುವುದಿಲ್ಲ. ನನ್ನ ಆತ್ಮಕ್ಕೆ ಭಾವನೆ ಇದೆ, ಅದಕ್ಕೆ ಇಂದ್ರಿಯಗ್ರಾಹ್ಯ ಗುಣವೂ ಇದೆ ಎಂದು ಮತ್ತೆ ಕೆಲವರು ಹೇಳುತ್ತಾರೆ. ಹೀಗೆ ನಾನಾ ವಿಧಗಳಲ್ಲಿ ಆತ್ಮವನ್ನು ಕಲ್ಪಿಸಿಕೊಂಡಿದ್ದಾರೆ. ಅಸ್ತಿತ್ವದಲ್ಲಿ ನಂಬಿಕೆಯುಳ್ಳವರನ್ನು ಆತ್ಮದ ದೇಹದ ಅವಸಾನದ ನಂತರ ಆತ್ಮದ ಸ್ಥಿತಿ ಏನು ಎಂದು ಬುದ್ಧ ಮತ್ತೆ ಪ್ರಶ್ನಿಸಿದ. ದೇಹಾವಸಾನದ ನಂತರ ಆತ್ಮ ಗೋಚರಿಸುವುದೇ ಎಂಬ ಪ್ರಶ್ನೆಯನ್ನೂ ಬುದ್ಧ ಮುಂದಿಟ್ಟ. ಅನಂತ ಸಂಖ್ಯೆಯ ಅಸ್ಪಷ್ಟ ಹೇರಿಕೆಗಳನ್ನು ಅವನು ಕಂಡನು. ದೇಹಾವಸಾನದ ನಂತರ ಆತ್ಮ ತನ್ನ ರೂಪವನ್ನು ಉಳಿಸಿಕೊಳ್ಳುತ್ತದೆಯೇ? ಇದಕ್ಕೆ 8 ಭಿನ್ನ ಊಹಾತ್ಮಕ ಉತ್ತರಗಳು ದೊರೆತವು. ದೇಹದೊಂದಿಗೆ ಆತ್ಮವೂ ಸಾಯುತ್ತದೆಯೇ? ಇದರ ಬಗ್ಗೆ ಅಸಂಖ್ಯಾತ ಊಹಾಪೋಹಗಳು ಇದ್ದವು. ದೇಹ ಅವಸಾನ ಹೊಂದಿದ ಮೇಲೆ ಆತ್ಮದ ಆನಂದ ಅಥವಾ ದುಃಖದ ಬಗ್ಗೆಯೂ ಅವನು ಪ್ರಶ್ನೆ ಮಾಡಿದ. ದೇಹ ಸತ್ತ ಮೇಲೆ ಆತ್ಮ ಸಂತೋಷ ಪಡುವುದೇ? ಇದರ ಬಗ್ಗೆಯೂ ಸನ್ಯಾಸಿಗಳು ಮತ್ತು ಬ್ರಾಹ್ಮಣರು ಭಿನ್ನಾಭಿಪ್ರಾಯವುಳ್ಳವರಾಗಿದ್ದರು. ಅದು ಸಂಪೂರ್ಣವಾಗಿ ಯಾತನಮಯವಾಗಿರುತ್ತದೆ ಎಂದು ಕೆಲವರು ಹೇಳಿದರು. ಇನ್ನು ಕೆಲವರು ಅದು ಸಂತೋಷಕರವಾಗಿರುತ್ತದೆ ಎಂದರು. ಅದು ಸಂತೋಷ ಮತ್ತು ಯಾತನೆ ಎರಡನ್ನೂ ಒಳಗೊಂಡಿರುತ್ತದೆ ಎಂದು ಮತ್ತೆ ಕೆಲವರು ಹೇಳಿದರೆ, ಉಳಿದವರು ಅದಕ್ಕೆ ಸಂತೋಷವೂ ಇರುವುದಿಲ್ಲ, ಯಾತನೆಯೂ ಇರುವುದಿಲ್ಲ ಎಂದರು. ಆತ್ಮದ ಅಸ್ತಿತ್ವದ ಬಗೆಗಿನ ಈ ಎಲ್ಲ ವಾದಗಳಿಗೂ ಬುದ್ಧನ ಉತ್ತರವೆಂದರೆ ಅವನು ಚುಂದನಿಗೆ ಕೊಟ್ಟ ಉತ್ತರವೇ ಆಗಿತ್ತು. ಚುಂದನಿಗೆ ಅವನು ಈ ರೀತಿ ಹೇಳಿದ: ಈಗ ಚುಂದ, ಒಂದಲ್ಲ ಒಂದು ದೃಷ್ಟಿಯಲ್ಲಿ ನಂಬಿಕೆ ಮತ್ತು ನಿಷ್ಠೆ ಇಟ್ಟು ನಡೆಯುವ ಸನ್ಯಾಸಿಗಳು ಮತ್ತು ಬ್ರಾಹ್ಮಣರಿಗೆ ನಾನು ಹೋಗಿ ಈ ರೀತಿ ಹೇಳುತ್ತೇನೆ, ಮಿತ್ರರೇ, ಇದು ಹೀಗೋ? ಹೌದು, ಇದು ಮಾತ್ರ ನಿಜವಾದದ್ದು, ಬೇರಾವುದೇ ದೃಷ್ಟಿ ಅಸಂಬದ್ಧವಾದುದು ಎಂದು ಅವರು ಉತ್ತರಿಸಿದರೆ ಅವರ ಮಾತನ್ನು ನಾನು ಒಪ್ಪುವುದಿಲ್ಲ. ಏಕೆ ಹೀಗೆ? ಏಕೆಂದರೆ ಅಂಥ ಪ್ರಶ್ನೆಗಳಿಗೆ ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಈ ಅಭಿಪ್ರಾಯ ಅಥವಾ ಆ ಅಭಿಪ್ರಾಯ ನನ್ನ ದೃಷ್ಟಿಗಿಂತ ಮೇಲಿದೆ ಎಂಬುದಾಗಿ ಭಾವಿಸುವುದಿರಲಿ, ಅದು ನನ್ನ ಅಭಿಪ್ರಾಯ ಮಟ್ಟದಲ್ಲಿ ಇದೆ ಎಂದು ಕೂಡ ನಾನು ಪರಿಗಣಿಸಲಾರೆ. ಆತ್ಮದ ಅಸ್ತಿತ್ವದ ವಿರುದ್ಧ ಬುದ್ಧನ ವಾದಗಳು ಏನು ಎಂಬುದೇ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ. ದೇವರ ಅಸ್ತಿತ್ವದ ನಿರಾಕರಣೆಗೆ ಬೆಂಬಲವಾಗಿ ಅವನು ಮುಂದಿಟ್ಟ ವಾದ, ಆತ್ಮದ ಅಸ್ತಿತ್ವದ ನಿರಾಕರಣೆಗೆ ಬೆಂಬಲವಾಗಿ ಅವನು ಮಂಡಿಸಿದ ಸಾಮಾನ್ಯ ಪ್ರತಿಪಾದನೆ ಎರಡೂ ಒಂದೇ ಆಗಿವೆ. ದೇವರ ಅಸ್ತಿತ್ವದ ಬಗೆಗಿನ ಚರ್ಚೆಯಂತೆಯೇ ಆತ್ಮದ ಅಸ್ತಿತ್ವದ ಬಗೆಗಿನ ಚರ್ಚೆಯೂ ಲಾಭದಾಯಕವಲ್ಲ ಎಂದು ಅವನು ವಾದಿಸಿದ. ಆತ್ಮದ ಅಸ್ತಿತ್ವದಲ್ಲಿನ ನಂಬಿಕೆ ದೇವರ ಅಸ್ತಿತ್ವದಲ್ಲಿನ ನಂಬಿಕೆಯಂತೆಯೇ ಸಮ್ಮದಿತ್ತಿಯ ಬೆಳವಣಿಗೆ ವಿರುದ್ಧವಾಗಿದೆ ಎಂಬುದಾಗಿ ಅವನು ವಾದಿಸಿದ. ದೇವರ ಅಸ್ತಿತ್ವದಲ್ಲಿನ ನಂಬಿಕೆಯಂತೆಯೇ ಆತ್ಮದ ಅಸ್ತಿತ್ವದಲ್ಲಿನ ನಂಬಿಕೆಯು ಮೌಢ್ಯದ ಮೂಲವೆಂದು ಅವನು ವಾದಿಸಿದ. ವಾಸ್ತವವಾಗಿ ಅವನ ದೃಷ್ಟಿಯಲ್ಲಿ ದೇವರ ಅಸ್ತಿತ್ವದಲ್ಲಿನ ನಂಬಿಕೆಗಿಂತಲೂ ಆತ್ಮದ ಅಸ್ತಿತ್ವದಲ್ಲಿನ ನಂಬಿಕೆ ಹೆಚ್ಚು ಅಪಾಯಕಾರಿಯಾದುದು. ವಾಸ್ತವದಲ್ಲಿ ಅವನ ದೃಷ್ಟಿಯಲ್ಲಿ ದೇವರ ಅಸ್ತಿತ್ವದಲ್ಲಿನ ನಂಬಿಕೆಗಿಂತಲೂ ಆತ್ಮದ ಅಸ್ತಿತ್ವದಲ್ಲಿನ ನಂಬಿಕೆ ಹೆಚ್ಚು ಅಪಾಯಕಾರಿಯಾದದ್ದು. ಇದು ಪುರೋಹಿತಶಾಹಿಯನ್ನು ಸೃಷ್ಟಿಸಿ ಮೂಢನಂಬಿಕೆಗಳಿಗೆ ಮೂಲವಾಗುವುದಲ್ಲದೆ ಹುಟ್ಟಿನಿಂದ ಸಾವಿನವರೆಗೆ ಮನುಷ್ಯನ ಮೇಲೆ ಸಂಪೂರ್ಣ ಹತೋಟಿಯನ್ನು ಪುರೋಹಿತ ವರ್ಗಕ್ಕೆ ಕೊಡುತ್ತದೆ. ಇವೆಲ್ಲ ಸಾಮಾನ್ಯವಾದಗಳ ಕಾರಣದಿಂದಾಗಿ ಆತ್ಮದ ಅಸ್ತಿತ್ವದ ಬಗ್ಗೆ ಬುದ್ಧ ಯಾವುದೇ ಖಚಿತಾಭಿಪ್ರಾಯವನ್ನು ವ್ಯಕ್ತಪಡಿಸಲಿಲ್ಲ. ಆತ್ಮದ ಅಸ್ತಿತ್ವದ ವಾದವನ್ನು ಅವನು ತಿರಸ್ಕರಿಸಲಿಲ್ಲ ಎಂದು ಕೆಲವರು ಹೇಳಿದ್ದಾರೆ. ಇನ್ನು ಕೆಲವರು ಅವನು ಯಾವಾಗಲೂ ಈ ವಿಷಯದಿಂದ ನುಣುಚಿಕೊಳ್ಳುತ್ತಿದ್ದ ಎಂದಿದ್ದಾರೆ. ಈ ಹೇಳಿಕೆಗಳು ಸಂಪೂರ್ಣವಾಗಿ ಸರಿಯಲ್ಲ. ಆತ್ಮದಿಂದ ವಸ್ತು ಏನೂ ಇಲ್ಲ ಎಂದು ಅತ್ಯಂತ ಖಚಿತವಾದ ಮಾತಿನಲ್ಲೇ, ಆತ್ಮದಂಥ ವಸ್ತು ಏನೂ ಇಲ್ಲ ಎಂದು ಅತ್ಯಂತ ಖಚಿತವಾದ ಮಾತಿನಲ್ಲೇ ಬುದ್ಧ ಮಹಾಲಿಗೆ ಹೇಳಿದ್ದಾನೆ. ಆದ್ದರಿಂದಲೇ ಆತ್ಮದ ಬಗೆಗಿನ ಅವನ ವಾದವನ್ನು ಅನಾತ್ತ ಎಂದು ಕರೆಯಲಾಗಿದೆ. ಆತ್ಮದ ಅಸ್ತಿತ್ವದ ವಿರುದ್ಧದ ಸಾಮಾನ್ಯವಾದಗಳಿಂದ ದೂರವಾಗಿ ಆತ್ಮದ ಅಸ್ತಿತ್ವದ ವಿರುದ್ಧ ಬುದ್ಧ ವಿಶೇಷವಾದವನ್ನು ಹೊಂದಿದ್ದ. ಅದು ಆತ್ಮವಾದಕ್ಕೆ ಮಾರಕವಾಗಿದೆ ಎಂದು ಆತ ಭಾವಿಸಿದ್ದನು.
ಆತ್ಮದ ಅಸ್ತಿತ್ವದ ವಿರುದ್ಧವಾಗಿರುವ ಅವನ ವಾದವನ್ನು ನಾಮ ರೂಪ ಎಂಬ ಪ್ರತ್ಯೇಕ ತತ್ವವೆಂದು ಕರೆಯಲಾಗಿದೆ. ಮಾನವ ವ್ಯಕ್ತಿತ್ವವೆಂದು ಅನ್ಯಥಾ ಕರೆಯಲಾಗುವ ಐಂದ್ರಿಯಕ ವ್ಯಕ್ತಿಯ ಘಟಕಧಾತುಗಳ ಹರಿತವೂ ಕಠಿಣ ವಿಶ್ಲೇಷಣೆಯ ವಿಭಾಜಕ ಪರೀಕ್ಷೆ ಅನ್ವಯದ ಫಲವೇ ಆ ತತ್ವವಾಗಿದೆ. ನಾಮ ರೂಪ ಎನ್ನುವುದು ಐಂದ್ರಿಯಕ ವ್ಯಕ್ತಿಯ ಸಾಮೂಹಿಕ ಹೆಸರಾಗಿದೆ. ಬುದ್ಧನ ವಿಶ್ಲೇಷಣೆಯ ಪ್ರಕಾರ ಐಂದ್ರಿಯಕ ಜೀವಿ ಎನ್ನುವುದು ಕೆಲವು ಭೌತಿಕ ಮೂಲಾಂಶಗಳು ಮತ್ತು ಕೆಲವು ಮಾನಸಿಕ ಮೂಲಾಂಶಗಳನ್ನೊಳಗೊಂಡ ಸಂಯುಕ್ತ ವಸ್ತುವಾಗಿದೆ. ಅವುಗಳನ್ನು ಖಂಡಗಳೆಂದು ಕರೆಯುತ್ತಾರೆ. ರೂಪಖಂಡ ಪ್ರಮುಖವಾಗಿ ಭೌತಿಕ ಮೂಲಾಂಶಗಳಾದ ಭೂಮಿ, ನೀರು, ಬೆಂಕಿ ಮತ್ತು ಗಾಳಿಯನ್ನು ಒಳಗೊಂಡಿದೆ. ಇವು ದೇಹ ಅಥವಾ ರೂಪವನ್ನು ನಿರ್ಮಿಸುತ್ತವೆ. ರೂಪಖಂಡದ ಜೊತೆಗೆ ನಾಮಖಂಡ ಎನ್ನುವ ವಸ್ತುವಿದೆ. ಇದು ಐಂದ್ರಿಕ ವ್ಯಕ್ತಿಯನ್ನು ರೂಪಿಸುತ್ತದೆ. ಈ ನಾಮಖಂಡವನ್ನು ವಿನಾನ ಅಥವಾ ಪ್ರಜ್ಞೆ ಎಂದು ಕರೆಯಲಾಗಿದೆ. ಈ ನಾಮಖಂಡ ಮೂರು ಮಾನಸಿಕ ಮೂಲಾಂಶಗಳನ್ನು ಒಳಗೊಂಡಿದೆ. ವೇದನಾ, ಆರು ಇಂದ್ರಿಯಗಳ ಪ್ರಪಂಚದ ಜೊತೆಗೆ ಸಂಪರ್ಕಗೊಂಡಾಗ ಉಂಟಾಗುವ ಸಂವೇದನೆ. ಎರಡು, ಸಣ್ಣ ಅರ್ಥಾತ್ ಗ್ರಹಿಕೆ. ಮೂರನೆಯದು ಸಂಖಾರ, ಮನಸ್ಥಿತಿಗಳು. ನಾಲ್ಕು, ಚೇತನವನ್ನು ಸಾಮಾನ್ಯವಾಗಿ ಮಾನಸಿಕ ಮೂಲಾಂಶಗಳ ಇತರ ಮೂರು ಸ್ಥಿತಿಗಳ ಜೊತೆಗೆ ಇದು ಒಂದೆಂದು ಕಲ್ಪಿಸಲಾಗಿದೆ. ಆಧುನಿಕ ಮನಃಶಾಸ್ತ್ರಜ್ಞನು ಪ್ರಜ್ಞೆಯಿಂದಲೇ ಇತರ ಮನಃಶಾಸ್ತ್ರೀಯ ಅಂಶಗಳು ಉದ್ಭವಿಸುತ್ತವೆ ಎಂದು ಹೇಳುತ್ತಾನೆ. ವಿನಾನವೇ ಐಂದ್ರಿಯಕ ವ್ಯಕ್ತಿಯ ಕೇಂದ್ರವಾಗಿದೆ. ಪೃಥ್ವಿ, ನೀರು, ಬೆಂಕಿ ಮತ್ತು ವಾಯು ಎಂಬ ನಾಲ್ಕು ಮೂಲಧಾತುಗಳ ಸಂಯೋಜನೆಯ ಫಲವೇ ಪ್ರಜ್ಞೆಯಾಗಿದೆ. ಬುದ್ಧ ಪ್ರತಿಪಾದಿಸಿದ ಪ್ರಜ್ಞೆಯ ಸಿದ್ಧಾಂತದ ಬಗ್ಗೆ ತಕರಾರು ಎತ್ತಲಾಗಿದೆ. ಈ ಸಿದ್ಧಾಂತಕ್ಕೆ ತಕರಾರು ಮಾಡುವವರು ಪ್ರಜ್ಞೆ ಹೇಗೆ ಉತ್ಪನ್ನವಾಗುತ್ತದೆ ಎಂದು ಪ್ರಶ್ನಿಸುತ್ತಾರೆ. ಪ್ರಜ್ಞೆ ಹುಟ್ಟಿನೊಡನೆ ಉದ್ಭವಿಸಿ ಸಾವಿನ ಜೊತೆ ಸಾಯುತ್ತದೆ ಎನ್ನುವುದು ನಿಜ. ಆದರೂ ಕೂಡ ನಾಲ್ಕು ಮೂಲಧಾತುಗಳ ಸಂಯೋಜನೆಯ ಫಲವೇ ಅರಿವು ಎಂದು ಹೇಳಲು ಸಾಧ್ಯವೇ? ಭೌತಿಕ ಮೂಲಧಾತುಗಳ ಸಂಯೋಗ, ಸಹಯೋಗ ಮತ್ತು ಮೊತ್ತ ಪ್ರಜ್ಞೆಯನ್ನು ಉಂಟು ಮಾಡುತ್ತದೆ ಎನ್ನುವುದು ಬುದ್ಧನ ಉತ್ತರವಾಗಿರಲಿಲ್ಲ. ಬುದ್ಧ ಹೇಳಿದ್ದೆಂದರೆ ಎಲ್ಲಿ ರೂಪ ಅಥವಾ ಕಾಯ ಇರುತ್ತದೋ ಅದನ್ನು ಅನುಸರಿಸಿ ಪ್ರಜ್ಞೆ ಇರುತ್ತದೆ. ವಿಜ್ಞಾನದಿಂದ ಒಂದು ಸಾಮ್ಯವನ್ನು ಕೊಡುವುದಾದರೆ ಎಲ್ಲಿ ವಿದ್ಯುತ್ ಕ್ಷೇತ್ರ ಇರುತ್ತದೋ ಅಲ್ಲಿ ಯಾವಾಗಲೂ ಅಯಸ್ಕಾಂತ ಕ್ಷೇತ್ರ ಜೊತೆಗಿರುತ್ತದೆ. ಅಯಸ್ಕಾಂತ ಕ್ಷೇತ್ರ ಹೇಗೆ ಸೃಷ್ಟಿಯಾಯಿತು ಅಥವಾ ಉದ್ಭವಿಸಿತು ಎಂದು ಯಾರಿಗೂ ಗೊತ್ತಿಲ್ಲ. ಆದರೆ ಯಾವಾಗಲೂ ವಿದ್ಯುತ್ ಕ್ಷೇತ್ರದ ಜೊತೆಗೆ ಅದು ಅಸ್ತಿತ್ವದಲ್ಲಿರುತ್ತದೆ. ದೇಹ ಮತ್ತು ಪ್ರಜ್ಞೆಯ ನಡುವೆ ಇದೇ ಬಗೆಯ ಸಂಬಂಧ ಇರಬಾರದೇಕೆ? ವಿದ್ಯುತ್ ಕ್ಷೇತ್ರದ ಸಂಬಂಧದ ಅಯಸ್ಕಾಂತ ಕ್ಷೇತ್ರವನ್ನು ಚೋದಿತ ಕ್ಷೇತ್ರ ಎಂದು ಕರೆಯುತ್ತಾರೆ. ರೂಪ ಕಾಯದ ಸಂಬಂಧವಾಗಿಯೂ ಪ್ರಜ್ಞೆಯನ್ನು ಏಕೆ ಚೋದಿತ ಕ್ಷೇತ್ರವೆಂದು ಕರೆಯಬಾರದು? ಆಗ ಆತ್ಮದ ವಿರುದ್ಧ ಬುದ್ಧನ ವಾದ ಇನ್ನೂ ಕೂಡ ಪೂರ್ಣವಾಗಿಲ್ಲ. ಆ ಬಗ್ಗೆ ಆತ ಇನ್ನೂ ಏನೋ ಪ್ರಮುಖವಾದುದನ್ನು ಹೇಳುವುದಿದೆ. ಒಮ್ಮೆ ಪ್ರಜ್ಞೆ ಮೂಡಿತೆಂದರೆ ಮನುಷ್ಯ ಐಂದ್ರಿಕ ವ್ಯಕ್ತಿಯಾಗುತ್ತಾನೆ. ಆದ್ದರಿಂದ ಪ್ರಜ್ಞೆ ಮನುಷ್ಯನ ಜೀವನದಲ್ಲಿ ಮುಖ್ಯ ಅಂಶವಾಗಿದೆ. ಪ್ರಜ್ಞೆ ಗ್ರಹಿಕಾ ಮೂಲವಾದುದು, ಭಾವನಾತ್ಮಕವಾದುದು ಮತ್ತು ಇಚ್ಛಾಪೂರ್ವಕವಾದುದು. ಆಂತರಿಕ ಸಂಗತಿಗಳ ಅಥವಾ ಬಾಹ್ಯ ವಸ್ತು ಅಥವಾ ಘಟನೆಗಳ ಗುಣ ಗ್ರಹಿಕೆಗೆ ಅಥವಾ ನಿರ್ಧಾರಣೆಗೆ ಜ್ಞಾನ ಮತ್ತು ವಿಷಯಗಳನ್ನು ನೀಡಿದಾಗ ಪ್ರಜ್ಞೆಯು ಗ್ರಹಿತಾತ್ಮಕವಾಗುತ್ತದೆ. ಭಾವನಾತ್ಮಕ ಅರಿವು ಸಂವೇದನೆಯನ್ನು ಉಂಟು ಮಾಡಿ ಸಂತೋಷಕರ ಅಥವಾ ಸಂಕಟಕರ ದನಿಗಳಿಂದ ವಿಶಿಷ್ಟವಾಗಿ ಕೆಲವು ವ್ಯಕ್ತಿನಿಷ್ಠ ಸ್ಥಿತಿಗಳಲ್ಲಿ ನೆಲೆಸಿದಾಗ ಅರಿವು ಭಾವನಾತ್ಮಕವಾಗುತ್ತದೆ. ಏನೋ ಉದ್ದೇಶವನ್ನು ಸಾಧಿಸುವುದಕ್ಕಾಗಿ ವ್ಯಕ್ತಿ ತನ್ನನ್ನೇ ತಾನು ತೊಡಗಿಸಿಕೊಂಡಾಗ ಅರಿವು ಇಚ್ಛಾಪೂರ್ವಕ ಸ್ಥಿತಿಯಲ್ಲಿರುತ್ತದೆ. ಇಚ್ಛಾಪೂರ್ವಕ ಅರಿವು ಸಂಕಲ್ಪ ಅಥವಾ ಚಟುವಟಿಕೆಯನ್ನು ಉಂಟು ಮಾಡುತ್ತದೆ. ಹೀಗೆ ವ್ಯಕ್ತಿಯ ಎಲ್ಲ ಕ್ರಿಯೆಗಳು ಐಂದ್ರಿಯಕ ವ್ಯಕ್ತಿಯ ಪ್ರಜ್ಞೆಯ ಮೂಲಕ ಮತ್ತು ಅದರ ಫಲವಾಗಿ ನಡೆಯುತ್ತದೆ ಎಂಬುದು ಸ್ಪಷ್ಟವಾಗಿದೆ. ಈ ವಿಶ್ಲೇಷಣೆಯ ನಂತರ ಆತ್ಮ ನಡೆಸಲು ಉಳಿದಿರುವ ಕ್ರಿಯೆಗಳು ಯಾವುವು ಎಂದು ಬುದ್ಧ ಕೇಳಿದನು. ಆತ್ಮಕ್ಕೆ ವಹಿಸಿರುವ ಎಲ್ಲ ಕ್ರಿಯೆಗಳನ್ನು ಪ್ರಜ್ಞೆ ಈಡೇರಿಸುತ್ತದೆ. ಕ್ರಿಯೆಯಿಲ್ಲದ ಆತ್ಮ ಅಸಂಗತವಾದುದು. ಈ ರೀತಿಯಾಗಿ ಬುದ್ಧ ಆತ್ಮದ ಅಸ್ತಿತ್ವವನ್ನು ಅಲ್ಲಗಳೆದನು. ಆದ್ದರಿಂದಲೇ ಆತ್ಮದ ಅಸ್ತಿತ್ವ ಧರ್ಮದ ಒಂದು ಅಂಶವಾಗಿರಲು ಸಾಧ್ಯವಿಲ್ಲ ಎನ್ನುವ ಖಚಿತಾಭಿಪ್ರಾಯವನ್ನು ಬುದ್ಧ ವ್ಯಕ್ತಪಡಿಸಿದ. ನಮಸ್ಕಾರ.